ನಮೋ ಅರಿಹಂತಾನಂ, ನಮೋ ಸಿದ್ಧಾನಂ, ನಮೋ ಆರ್ಯಾನಂ, ನಮೋ ಉಜ್ಜಾಯಾನಂ, ನಮೋ ಲೋಯೆ ಸವಸಾಹೂನಂ. ಎಲ್ಲರಿಗೂ ಜೈ ಜಿನೇಂದ್ರ. ನನ್ನ ಹೆಸರು ಅನುಷ್ಕಾ, ನನ್ನ ಊರು ಮೂಡಬಿದ್ರೆ. ಇವತ್ತು ನಾನು ಆದಿನಾಥ್ ಭಗವಾನ್ ಎಂಬ ವಿಷಯದ ಬಗ್ಗೆ ಮಾತನಾಡಲಿದ್ದೇನೆ. ಆದಿ ಬ್ರಹ್ಮ, ಆದಿ ವಿಷ್ಣು, ಆದಿ ಶಿವನೆಂಬನೆ, ಆದಿಯುಗ ದಾದಿಯಲಿ ಆದಿನಾಥನಾದನೆ. ಆದಿನಾಥ್ ಭಗವಾನ್ ಎಂದು ಕರೆಯಲ್ಪಡುವ ತೀರ್ಥಂಕರರು ಭಗವಾನ್ ಋಷಭನಾಥ. ಇವರು ಅಯೋಧ್ಯೆ ನಗರದಲ್ಲಿ ಜನಿಸಿದರು. ಇವರ ದೇಹದ ಬಣ್ಣ ಸುವರ್ಣ ಮತ್ತು ಇವರ ವಂಶ ಇಕ್ಷ್ವಾಕು ವಂಶ. ಇವರು ಯಕ್ಷ ಗೌಮುಖ, ಯಕ್ಷಿ ಚಕ್ರೇಶ್ವರಿ. ಇವರು ನಾಭಿ ಮತ್ತು ಮರುದೇವಿ ಎಂಬ ಹೆಸರಿನ ಕೊನೆಯ ಮಗನಾಗಿ ಜನಿಸಿದರು. ಇವರು ಸುನಂದ ಮತ್ತು ಸುಮಂಗಲರನ್ನು ವಿವಾಹವಾದರು. ಇವರಿಗೆ ನೂರು ಗಂಡು ಮಕ್ಕಳು ಮತ್ತು ಎರಡು ಹೆಣ್ಣು ಮಕ್ಕಳನ್ನು ಹೊಂದಿದ್ದರು. ಇವರ ಮಗ ಭರತ ಮೊದಲ ಚಕ್ರವರ್ತಿ. ಕೇವಲ ಜ್ಞಾನವನ್ನು ಪಡೆದ ಮೇಲೆ ಇವರು ಆಧ್ಯಾತ್ಮಿಕ ಅನ್ವೇಷಕರಿಗೆ ದೇಶವನ್ನು ನೀಡಿದರು. ಇವರು ತೀರ್ಥಂಕರರಾಗುವ ಮೊದಲು ಹನ್ನೆರಡು ಜನ್ಮಗಳನ್ನು ತೆಗೆದುಕೊಂಡಿದ್ದರು. ಇವರು ಪ್ರಸ್ತುತ ಕಾಲಚಕ್ರದ ಮೊದಲ ರಾಜರೂ ಹೌದು. ರಾಜರಾದ ಕೆಲವು ಸಮಯದ ನಂತರ ಇವರು ಪ್ರಾಪಂಚಿಕ ವಿಷಯದ ಬಗ್ಗೆ ಆಸಕ್ತಿ ಕಳೆದುಕೊಂಡರು. ಒಂದು ಬಾರಿ ಇವರು ನೃತ್ಯ ನೋಡುತ್ತಿರುವಾಗ ನೃತ್ಯ ಮಾಡುತ್ತಿದ್ದ ಒಬ್ಬ ವ್ಯಕ್ತಿ ಅಲ್ಲಿಯೇ ಬಿದ್ದು ತೀರಿ ಹೋದರು. ಇವರು ಇದನ್ನು ಇದನ್ನು ನೋಡಿ ವೃಷಭನಾಥರು ಬಹಳ ಮನಸ್ಸಿಗೆ ಹಚ್ಚಿಕೊಂಡರು. ಇದರ ಬಗ್ಗೆ ಮೆಲುಕು ಹಾಕು ಮೆಲುಕು ಹಾಕುತ್ತಿರುವಾಗ ಇವರಿಗೆ ತಿಳಿಯಿತು, ಯಾವುದೇ ಪರಿಸ್ಥಿತಿ ಬದಲಾವಣೆಗೆ ಒಳಗಾಗುತ್ತದೆ ಮತ್ತು ಯಾವುದೇ ಪರಿಸ್ಥಿತಿಯು ಶಾಶ್ವತವಾಗಿ ಇರುವುದಿಲ್ಲ. ಅದಕ್ಕೆ ಇವರ ಸಂಪೂರ್ಣ ಜೀವನ ಶಾಶ್ವತ ಸಂತೋಷ ಹುಡುಕಲು ಮುಡಿಪಾಗಿಟ್ಟರು. ಇವರು ಪ್ರಾಪಂಚಿಕ ವಸ್ತುಗಳು ಯಾವುದೇ ಸಂತೋಷವನ್ನು ಕೊಡುವುದಿಲ್ಲ, ಇವುಗಳು ಬರೀ ಭ್ರಮೆಯ ಸಂತೋಷವಾಗಿರುತ್ತದೆ ಎಂದು ನಂಬಿದರು. ಕೈಲಾಸ ಪರ್ವತದಲ್ಲಿ ಮೋಕ್ಷ ಅಥವಾ ಕೇವಲ ಜ್ಞಾನವನ್ನು ಪಡೆದರು. ಆದಿನಾಥ ಸ್ವಾಮಿ ಬಸದಿಯು ರಾಜಸ್ಥಾನ, ಕರ್ನಾಟಕ, ಉತ್ತರ ಪ್ರದೇಶ, ಮಧ್ಯಪ್ರದೇಶ ಹೀಗೆ ಹಲವಾರು ಕಡೆ ನೆಲೆಯಾಗಿದೆ. ಎಲ್ಲರಿಗೂ ಜೈ ಜಿನೇಂದ್ರ. ಆದಿನಾಥ್ ಭಗವಾನ್ ಕಿ ಜೈ.